ನಮ್ಮ ಪ್ರಾಧ್ಯಾಪಕರಲ್ಲಿ ಈ ಅಧ್ಯಯನಶೀಲತೆ ಅನ್ನೋದು ಹೆಚ್ಚು ಕಡಿಮೆ ಸೊರಗಿರುವ ಕಾಲದಲ್ಲಿದ್ದೀವಿ ನಾವು. ನನಗೆ ಆಶ್ಚರ್ಯ ಆಗಿದ್ದೇನು ಅಂದರೆ, Sapna Book House ಇದುವರೆಗೂ ಮಾಡಿದ 50 ವರ್ಷಗಳ ಮೇಲ್ಪಟ್ಟು ಅನೇಕ ಸಮಾರಂಭಗಳು ಮಾಡಿದ್ದಾರೆ ಅವರು, ದೊಡ್ಡ ದೊಡ್ಡ ಸಮಾರಂಭಗಳು ಮಾಡಿದ್ದಾರೆ. ಆದರೆ 32 ಜಿಲ್ಲೆಗಳಿಂದ ಬೇರೆ ಬೇರೆಯ ಲೇಖಕರು, ವಿದ್ಯಾರ್ಥಿಗಳು, ಅಭಿಮಾನಿಗಳು, Sapna Book House ಬಗ್ಗೆ ಪ್ರೀತಿ ಇಟ್ಕೊಂಡಿರೋರು ಕೂಡ, ಜೊತೆಗೆ Dalit Sahitya Parishat ಮತ್ತು Gandhi Smaraka Nidhi, ಹೀಗೆ ಎಲ್ಲ ಕಡೆಯಿಂದಲೂ 32 ಜಿಲ್ಲೆಗಳಿಂದ ಒಂದು ಸಮಾರಂಭಕ್ಕೆ ಬರೋದಿದೆಯಲ್ಲ, ಇದು ಬಹುಶಃ ನ ಭೂತ ನ ಭವಿಷ್ಯತಿ. ಪೋತೆ ಇಂಥ ಭಾಗ್ಯಕ್ಕೆ ಒಳಗಾಗಿದ್ದಾರೆ. ಇಂಥ ಭಾಗ್ಯ ಅನೇಕರು ಸಿಗಲ್ಲ. ಇದು ನಿಜವಾದ ಅವರ ಜೀವನದಲ್ಲಿ 60ರ ಸಂಭ್ರಮದಲ್ಲಿ, 60ರ ಹೊಸ್ತಿಲಲ್ಲಿ ಈ ಬಗ್ಗೆ ಒಂದು ಸಂಭ್ರಮಕ್ಕೆ, ಸಂತೋಷಕ್ಕೆ, ಆನಂದಕ್ಕೆ ಕಾರಣರಾಗಿದ್ದಾರೆ ಅವರು. ಪೋತೆಯವ್ರ ಬಗ್ಗೆ ಪ್ರಶಸ್ತಿ ಪತ್ರ ಕೊಡಲಾಗಿದೆ, ನಿಮಗೆಲ್ಲ ಗೊತ್ತಿರೋ ವಿಷಯಗಳೇನೆ. ಅವರು ಇಂತಿಂಥ ಕ್ಷೇತ್ರಗಳಲ್ಲಿ ಬರೆದಿದ್ದಾರೆ ಇತ್ಯಾದಿಗಳು ಏನು ಹೇಳಿದ್ರು ಅದು ಸಪ್ಪೆ ಆಗುತ್ತೆ. ಅದು ಪೋತೆ ನನಗೊಂದು ವಿಸ್ಮಯ. ಈ ವಿಸ್ಮಯಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾನು 2006ರಲ್ಲಿ ಬಿ ಶ್ಯಾಮಸುಂದರ್ ಬಗ್ಗೆ ಒಂದು ಹಸ್ತಪ್ರತಿಯನ್ನು ಕಳಿಸಿದ್ರು. ನಾನಾಗ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಪ್ರಸಾರಾಂಗ ನಿರ್ದೇಶಕನಾಗಿದ್ದೆ. ಆಗ ಒಂದು ಸಣ್ಣ ಸಣ್ಣ ಪುಸ್ತಕ, ಒಂದು 40 ಪುಟಗಳ ಪುಸ್ತಕಗಳನ್ನು ತರ್ತಾ ಇದ್ದೆ ನಾನು. ಯಾವುದೋ ಒಂದು ಸಂದರ್ಭದಲ್ಲಿ ಪೋತೆ ಅವರು ಹೀಗೆ ಶ್ಯಾಮಸುಂದರ್ ಬಗ್ಗೆ ಬರೆದಿದ್ರು, ಬಿ ಶ್ಯಾಮಸುಂದರ್ ಬಗ್ಗೆ ಅಂತ ಕೇಳಿದ ಮೇಲೆ ನಾನು ಭಾಳ ಆಶ್ಚರ್ಯಪಟ್ಟೆ. ನನಗೆ ಆ ಹಸ್ತಪ್ರತಿ ಕಳಿಸಿ ನಾನು ಪಬ್ಲಿಷ್ ಮಾಡ್ತೀನಿ ಅಂತ ನಾನೇ ವಾಲಂಟಿಯರ್ ಅವ್ರಿಗೆ ಹೇಳಿದೆ. ಆಮೇಲೆ ಅವರು ಕಳಿಸಿದ್ರು. ನಂತರದಲ್ಲಿ ಅದನ್ನು ನಾನು ಮುದ್ರಣ ಮಾಡಿಸಿ ಅವ್ರಿಗೆ ಅವರೇ ಸುಮಾರು ಹತ್ತತ್ರ ಒಂದು 100-200 ಪ್ರತಿಗಳು ಕೊಂಡ್ಕೊಂಡ್ರು. ನಮ್ಮಲ್ಲಿ ಬೇಗ ಅದು ಒಂದು 3 ತಿಂಗಳು 4 ತಿಂಗಳ ಅವಧಿಯಲ್ಲಿ ಅದು ಮುಗಿದೋಯ್ತು. ಮತ್ತೆ ನಾನು 1,000 ಪ್ರತಿಗಳು ಹಾಕಿ ಮತ್ತೆ 50-100 ಪ್ರತಿಗಳನ್ನು ಅವರೇ ಕೊಂಡ್ಕೊಂಡ್ರು. ಅಲ್ಲಿಂದ ನನಗೂ ಮತ್ತು ಪೋತೆಯವರಿಗೆ ಸಂಬಂಧ ಹೀಗೆ ಶುರುವಾಯಿತು. ಅದು ವಿದ್ವತ್ತಿನ ಸಂಬಂಧ, ಒಂದು ಓದಿನ ಸಂಬಂಧ, ಅಧ್ಯಯನದ ಸಂಬಂಧ. ಈ ಸಂಬಂಧವನ್ನು ನೋಡ್ತಾ 2006ರಿಂದ 2025 ಈ ದೀರ್ಘ ಕಾಲಾವಧಿನಲ್ಲಿ ನಾನು ಪೋತೆಯವರನ್ನು ಗಮನಿಸ್ತಾ ಬಂದಿದ್ದೇನೆ, ಆಗಾಗ ಎಚ್ಚರಿಸ್ತಾನೆ ಬಂದಿದ್ದೇನೆ.
ಅನೇಕರು ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು. ಕೆಲವು ಸರಿ ಅವರು ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದಾಗ ಅದನ್ನು ಟೋನ್ ಎಷ್ಟಿರಬೇಕು, ಎಷ್ಟು ಹೇಳಬೇಕು, ಎಷ್ಟು ಮಾತಾಡಬೇಕು, ನಿಮ್ಮತನವನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನೋ ಬಗ್ಗೆ ತುಂಬ ಸರಿ ನಾನು ಅವರಿಗೆ ಸಲಹೆಗಳನ್ನು, ಒಬ್ಬ ಹಿರಿಯನಾಗಿ ಸಲಹೆಗಳನ್ನು ಕೊಟ್ಟಿದ್ದೀನಿ. ಜೊತೆಗೆ ಅವರ ಬರವಣಿಗೆ, ಅವರ ಓದು, ಅವರ ಅಧ್ಯಯನದ ಕ್ರಮಗಳನ್ನೆಲ್ಲ ನಾನು ಆಗಾಗ ಸೂಕ್ಷ್ಮ ಗಮನಿಸಿದಂತೆಲ್ಲ ನನಗೆ ಆಶ್ಚರ್ಯ ಆಗಿದೆ ಅನೇಕ ಸರಿ. ಅವರು ನಿರಂತರವಾದಂಥ ಒಬ್ಬ ಅಧ್ಯಯನಶೀಲ. ನಮ್ಮ ಪ್ರಾಧ್ಯಾಪಕರಲ್ಲಿ ಈ ಅಧ್ಯಯನಶೀಲತೆ ಅನ್ನೋದು ಹೆಚ್ಚು ಕಡಿಮೆ ಸೊರಗಿರುವ ಕಾಲದಲ್ಲಿದ್ದೀವಿ ನಾವೀಗ. ಪುಸ್ತಕ ತೊಗೊಂಡು ಹೋಗ್ತಾರೆ, ಪುಸ್ತಕ ಓದಲ್ಲ. ತೆಗೆದು ಮನೆಯ ಟೇಬಲ್ ಮೇಲೋ ಕುರ್ಚಿ ಮೇಲೋ ಕಪಾಟ್ನಲ್ಲಿ ಇಟ್ಟಿರ್ತಾರೆ, ಒಂದು ಅಕ್ಷರ ಓದಲ್ಲ ಅದು. ನಾನು ಅದನ್ನು ನಾನೇ ಕೊಟ್ಟ ಪುಸ್ತಕಗಳನ್ನ ನೋಡಿದಾಗ ಪುಟದ ತೆಗೆದಾಗ ಇನ್ನೂ ಹಾಳೆ ಹರಿದಿರಲ್ಲ ಅದರೊಳಗೆ. ಅಂಥ ಒಂದು ಸ್ಥಿತಿ ಸಂದರ್ಭದಲ್ಲಿ ಪೋತೆಯವರ ಸಮಕಾಲಿಕರಲ್ಲಿ ಓದುವ ಅದನ್ನೇ ಗೀಳಾಗಿ ಓದೋದು ಮತ್ತು ಅದನ್ನು ಅರ್ಥ ಮಾಡಿಕೊಂಡು ತನ್ನ ಜೀವನದಲ್ಲಿ ತನ್ನ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋದು ಇವೆಲ್ಲ ಬಹಳ ದೊಡ್ಡ ಸಂಗತಿಗಳದು. ಆದರೆ ಪೋತೆ ನಾನು ಯಾವಾಗ ನೋಡ್ತಾ ಇದ್ರು ಕೈಯಲ್ಲಿ ಒಂದು ಪುಸ್ತಕ ಇಟ್ಕೊಂಡಿರ್ತಾರೆ. ಯಾವುದಾದ್ರೂ ಒಂದು ಪುಸ್ತಕ, ಅದು ಇಂಗ್ಲೀಷ್ ಇರ್ಬೋದು, ಮರಾಠಿ ಇರ್ಬೋದು, ಕನ್ನಡ ಇರ್ಬೋದು. ನನಗೆ ಒಂದು ಸರಿ ಕೇಳ್ತಾರೆ, ಸರ್ ಇದು ಯಾವುದೋ ಒಂದು ಪುಸ್ತಕ ಬಂದಿದೆಯಂತೆ ಈ ಒಂದು ಅಂಬೇಡ್ಕರ್ ಅವ್ರ ಮೇಲೆ, ಮರಾಠಿಯಲ್ಲಿ ಇಂಥದ್ದು ಒಂದು ಬಂದಿದೆ, ಅದನ್ನು ತರಿಸ್ತಾ ಇದ್ದೀನಿ ಸರ್. ಹೀಗೆ ಅವರು ನನ್ನ ಜೊತೆ ಮಾತಾಡ್ತಾನೆ ಇರ್ತಾರೆ. ನನ್ನ ಮತ್ತು ಅವರಿಬ್ಬರ ನಡುವಿನ ಮಾತು ಲೋಕ ವ್ಯವಹಾರಕ್ಕೆ ಸಂಬಂಧಪಟ್ಟದ್ದಲ್ಲ. ನನ್ನ ಮತ್ತು ಅವರಿಬ್ಬರ ನಡುವೆ ಮಾತುಗಳು ಹೇಗಿರುತ್ತೆ ಅಂದರೆ ಅದು ಕೇವಲ ಸಾಹಿತ್ಯ, ಸಂಸ್ಕೃತಿ, ವಿಚಾರ, ಭಾಷೆ, ಧರ್ಮ, ಮತ, ನಂಬಿಕೆಗಳು, ಇಂಥ ವಿಚಾರಗಳ ಬಗ್ಗೆಯೇ ಮಾತಾಡ್ತಿರ್ತೀವಿ. ನಾನು ಅನೇಕ ಸರಿ ಅವರಿಗೆ ಈ ಫಿಲಾಸಫಿ ಮತ್ತು ಸ್ಪಿರಿಚುವಲಿಸಮ್ ಬಗ್ಗೆ ನಾನು ಅನೇಕ ಸರಿ ಹೇಳಿದ್ದೀನಿ. ಈ ಫಿಲಾಸಫಿ ಮತ್ತು ಸ್ಪಿರಿಚುವಲಿಸಮ್ ಯಾವುದನ್ನು ತತ್ವಶಾಸ್ತ್ರ ಮತ್ತು ಅನುಭವಶಾಸ್ತ್ರ ಅಂತ ಹೇಳ್ತೀವೋ, ಈ ಅನುಭಾವಿ ಮಾರ್ಗದ ಅನೇಕ ರಹಸ್ಯಗಳಿವೆ ಪೋತೆ, ಅದನ್ನೇ ನೀವು ಧಿಕ್ಕರಿಸಬೇಡಿ, ಅದನ್ನು ನೀವು ಸ್ವಲ್ಪ ಸೂಕ್ಷ್ಮ ಗಮನಿಸಬೇಕು ಅಂತ ಹೇಳಿ ಆ ವಚನ ಸಾಹಿತ್ಯ ಓದುವಾಗ ಇರ್ಬೋದು, ತತ್ವ ಪದಕಾರರ ಸಾಹಿತ್ಯ ಓದೋಗಿರ್ಬೋದು, ಯಾವುದೇ ಓದುವಾಗಲೂ ಇದರೊಂದು ಚಿಂತನೆಯನ್ನು ನಿಮ್ಮ ಜೊತೆಗೆ ಇಟ್ಕೊಳ್ಳಿ. ಹಿಂದೆಗಡೆ ತತ್ವಶಾಸ್ತ್ರ ಮತ್ತು ಅನುಭವಶಾಸ್ತ್ರದ ಒಂದು ದೊಡ್ಡ ಪ್ರಭಾವಳಿ ನಿಮಗಿದ್ರೆ ನಿಮ್ಮ ಮಾತಿಗೆ ಒಂದು ತೂಕ ಇರುತ್ತೆ, ನಿಮ್ಮ ಮಾತಿನಲ್ಲಿ ಒಂದು ವಜನ್ ಕಾಣಿಸ್ಕೊಳ್ಳುತ್ತೆ, ನಿಮ್ಮ ಮಾತಿನಲ್ಲಿ ಒಂದು ಪ್ರಭೆ ಕಾಣಿಸುತ್ತೆ ಅಂತ. ನಿಜವಾಗ್ಲೂ ಹೇಳೋದಾದರೆ ನಮ್ಮ ಪೋತೆ ಇದನ್ನು ಬಹಳ ಸೂಕ್ಷ್ಮ ಗಮನಿಸ್ಕೊಂಡಿದ್ದಾರೆ. ಬುದ್ಧನನ್ನ ಅವನ ಮುಖ್ಯವಾದಂಥ ಸಂಗತಿಗಳಲ್ಲ, ಆತನ ಆರ್ಯ ಅಷ್ಟಾಂಗಿಕ ಮಾರ್ಗವನ್ನು, 4 ಆರ್ಯ ಸತ್ಯಗಳನ್ನು, ಅವರ ತ್ರಿಪಿಟಕಗಳ ಜಾತಕ ಕಥೆಗಳಿರ್ಬೋದು, ಅವರ ಸುತ್ತ ಪಿಟಕದಲ್ಲಿ ಇರ್ತಕ್ಕಂಥ ಸೂತ್ರದ ಪ್ರಾಯವಾದ ಮಾತುಗಳಿರ್ಬೋದು, ಅವನ್ನೆಲ್ಲವನ್ನು ಅವರು ಆರೈಕೆ ಮಾಡಿದ್ದಾರೆ. ಇವೆಲ್ಲ ಓದುವಾಗ್ಲೂ ಅವ್ರ ಹಿಂದೆ ದೊಡ್ಡ ಕೆಲಸ ಮಾಡಿರೋದು ಅಂಬೇಡ್ಕರ್ ಅವರೇ. ಅಂಬೇಡ್ಕರ್ ಅವರ ಆದರ್ಶವನ್ನು ಅವರು ಅವಲಂಬಿಸಿರೋದ್ರಿಂದ ಕೇವಲ ಒಬ್ಬ ಸಾಹಿತಿಯಾಗಿ ಬರೀ ಸಾಹಿತ್ಯವನ್ನ ಕಥೆಗಾರನೋ ಕಾದಂಬರಿಕಾರನೋ ಮಾತ್ರ ಆಗಿಲ್ಲ, ಅವರ ಬದುಕಿನಲ್ಲಿ ಒಬ್ಬ ಅವರು ಬೆಳೀತಿರೋ ಕ್ರಮಶಃ ನಾನು ನೋಡ್ತಾ ಇದ್ದೆ ನಾನು.
ಅಂಬೇಡ್ಕರ್ ಹೇಗೆ ತನ್ನ ಓದಿನ ಹುಚ್ಚಿನಿಂದ ಏನೇನು ಸಿಗುತ್ತೋ ಅದನ್ನೆಲ್ಲವನ್ನ ಸ್ವಾಹ ಮಾಡ್ಕೊಳ್ತಿದ್ದೆ. ಈ ಸ್ವಾಹ ಅನ್ನೋ ಶಬ್ದಕ್ಕೆ ತುಂಬ ದೊಡ್ಡ ಅರ್ಥ ಇದೆ ಕಣ್ರಿ. ಏನು ಅದು ಒಂದು ಹಸು ಒಂದು ಮೇಕೆ ಹೆಂಗೆ ಮೇಯ್ಕೊಂಡು ಹೋಗ್ತದೋ, ನೀವು ಮೇಕೆಯನ್ನು ಬಿಟ್ಬಿಡಿ ಒಂದು ಜಾಗ, ಅಲ್ಲಿ ಒಂದು ಸಣ್ಣದೊಂದು ಗಿಡದಲ್ಲಿ ಒಂದು ಸಣ್ಣ ತೊಪ್ಪಲು ಬೀಳಲ್ಲ ಅದು, ಹಾಗೆ ಮೇಯುವಂಥ ಒಂದು ಸ್ವಭಾವ ನಮ್ಮ ಪೋತೆದು. ಅದೇ ರೀತಿಯಲ್ಲೇ ತನ್ನ ಸುತ್ತಮುತ್ತ ಇರೋರು ಅಷ್ಟನ್ನು ಜೊತೆ ಕಟ್ಕೊಂಡು ಹೋಗುವಲ್ಲ ಸಾಮರ್ಥ್ಯ ಇರೋರು. ಇಲ್ಲದೆ ಹೋಗಿದ್ರೆ ಕನ್ನಡ ಅಧ್ಯಯನಕ್ಕೆ ಸಂಸ್ಥೆ ಗುಲ್ಬರ್ಗ ವಿಶ್ವವಿದ್ಯಾಲಯ ಇವತ್ತು ಆ ಮಟ್ಟಕ್ಕೆ ಆ ಎತ್ತರಕ್ಕೆ ಬೆಳಿಬೇಕಾದ್ರೆ ಅದು ಭೌತಿಕವಾಗಿ ಬೆಳೆದಿದೆ ಮತ್ತು ಬೌದ್ಧಿಕವಾಗಿ ಬೆಳೆದಿದೆ. ಅವ್ರ ಹಿಂದೆ ಹತ್ತಾರು ಜನ ಅತಿಥಿ ಉಪನ್ಯಾಸಕರಿದ್ದಾರೆ. ನಾನು ಪ್ರತಿ ವರ್ಷ ಪ್ರತಿ ತಿಂಗಳು ಹೋಗ್ತಿರ್ತೀನಿ, ನಾನು ನೋಡ್ತಾ ಇರ್ತೀನಿ ಅದನ್ನು. ಆಮೇಲೆ ಬೌದ್ಧ ಸಾಹಿತ್ಯ ಕುರಿತಾದಂಥ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆ ನಿರ್ದೇಶಕರು ಮಾಡ್ತಿರುವ ಕೆಲಸಗಳು ಯಾರು ಇದುವರೆಗೂ ಕೂಡ ಕನ್ನಡದಲ್ಲಿ ಬೌದ್ಧ ಆಧುನಿಕ ಕನ್ನಡದಲ್ಲಿ ಕಥೆ, ಕಾದಂಬರಿಗಳು, ನಾಟಕ, ವಿಚಾರ ಸಾಹಿತ್ಯ, ಹೀಗೆ ಬುದ್ಧನ ಕುರಿತಾದಂಥ 6-7 ಸಂಪುಟಗಳನ್ನು ಸಂಪಾದಿಸಬೇಕು ಅಂದಾಗ ಒಂದು ಸಮಿತಿಯ ರಚನೆ ಮಾಡಿ ಆ ಥರದನ್ನು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಂದ ಪ್ರಯತ್ನ ನಮ್ಮ ಪೋತೆ ಅವರಿಂದಾಗಿದ್ದು. ಅಲ್ಲಿವರೆಗೂ ಯಾರಿಗೂ ಕೂಡ ಈ ಬುದ್ಧನ ಸಂಬಂಧಪಟ್ಟ ನಾಟಕಗಳ ಒಂದು ಸಂಪುಟ ತರಬೇಕು ಅಂತದಾಗ ಆ 6-7 ಸಂಪುಟಗಳಿದೆಯಲ್ಲ, ನಿಜವಾಗ್ಲೂ ಅದು ಕನ್ನಡದಲ್ಲಿ ಮೊಟ್ಟ ಮೊದಲ ಫಲ ಅದು. ಇಂಥ ಕೆಲವು ವಿಷಯಗಳನ್ನು ಮೊಟ್ಟ ಮೊದಲ ಬಾರಿಗೆ ಅದನ್ನು ಆಲೋಚನೆ ಮಾಡಿದವರು, ಆಲೋಚನೆ ಮಾಡಿದ ತಕ್ಷಣವೇ ನನ್ನ ಜೊತೆಗೆ ಹಂಚಿಕೊಂಡವರು ಅವರು. ಹೀಗೆ ಮಾಡಬೇಕು ಅಂತ ಇದ್ದೀನಿ ಸರ್, ಏನು ಮಾಡ್ಬೋದು ಅಂತ. ಆಗ ಕೂತ್ಕೊಂಡು ಒಂದಿಷ್ಟು ಚರ್ಚೆ ಮಾಡಿ ವ್ಯವಸ್ಥಿತವಾಗಿ ಇಂಥ ಕೆಲಸಗಳನ್ನು, ಬೌದ್ಧಿಕವಾದಂಥ ಕೆಲಸಗಳು ಮಾಡೋದ್ರಲ್ಲಿ ಅವರ ಬಹಳ ಪರಿಣತಿಯನ್ನು ಅವರು ಸಾಧಿಸಿದ್ದಾರೆ. ಅವರ ಈ 60ರ ಪ್ರಾಯದಲ್ಲಿ ಈ ಪರಿಣತಿ ಸಾಧನೆ ಮಾಡಬೇಕಾದ ಅಗತ್ಯ ಮತ್ತು ಅದು ಅದಕ್ಕೆ ಆ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಇದ್ದಂಥ ಹಿರಿಯ ಪ್ರಾಧ್ಯಾಪಕರು, ಅವರಿಗೆ ಗುರುಗಳಾಗಿದ್ದಂಥವರು BG Poojary ಇದ್ದಾರೆ, ಖಂಡೋಬಾ ಅವರಿದ್ದಾರೆ, DB Naik ಅವರಿದ್ದಾರೆ. ಇವರೆಲ್ಲರೂ ಕೂಡ ಅವರಿಗೆ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಬಸವರ ಸಬರದ ಹೇಳಿದಾಗೇನೆ ನಾವು ಅವ್ರ ಮುಂದೆ ಶಿಷ್ಯಾದಿಚ್ಛೇತ್ ಪರಾಜಯಂ ಅಂತ ಸಂಸ್ಕೃತದಲ್ಲಿ ಹೇಳೋ ಮಾತು. ನಾನು ಗುರುವಾದವನೇನು ಅಂದರೆ ಶಿಷ್ಯನಿಂದ ನಾನು ಪರಾಜಯ ಹೊಂದೆ, ಇದು ನನ್ನ ಸಂತೋಷ ಅಂತ. ನಾನು ಏನಾದ್ರು ಸೋಲೋದಾದರೆ ಯಾರಿಂದ ಸೋಲ್ಬೇಕು ಅಂದರೆ ಅದು ಗಡು ಶಿಷ್ಯನಿಂದ ಸೋಲ್ಬೇಕು. ನಾನು ಶಿಷ್ಯನಿಂದ ಸೋತ್ರೆ ಅದರಲ್ಲಿ ಗುರುವಿಗೆ ಒಂದು ಮಹತ್ವ ಸಿಗುತ್ತೆ ಅಂತ. ಈ ರೀತಿ ಗುರುವಿನ ಮಿಂಚಿನ ಶಿಷ್ಯುಡು ಅವರು. ತೆಲುಗಿನಲ್ಲಿ ಹೇಳೋದಾದ್ರೆ ಗುರುವಿನ ಮಿಂಚಿನ ಶಿಷ್ಯುಡು. ಅಷ್ಟು ಮಟ್ಟಕ್ಕೆ ನಮ್ಮ ಪೋತೆ ಏರಿದ್ದಾರೆ. ಅದನ್ನ ಇನ್ನು ಏರಬೇಕಾದದ್ದು ತುಂಬ ಇದೆ ಅಂತ ನಮ್ಮ ಹಿರಿಯರಾದ ನಮ್ಮ ಎಲ್ಲ ಪರೋಕ್ಷವಾಗಿ ಗುರುಗಳಾದಂತಹ ಹಂಪನ ಅವರು ಆಶೀರ್ವಾದ ಕೂಡ ಮಾಡಿದ್ದಾರೆ. ಈಗ 60ರ ಪ್ರಾಯದಲ್ಲಿ ಹೊಸ ಕನಸನ್ನು ನಾನು ಹೇಳೋದೇನೆಂದರೆ, ಪೋತೆಗೆ ಇರೋದೇನು ಅಂದರೆ ಹಳೆ ಕನಸುಗಳಲ್ಲಿ ಬೀಳಲ್ಲ, ಹೊಸ ಕನಸುಗಳನ್ನು ಕಾಣ್ತಿರ್ತಾರೆ. ಯಾಕೆಂದರೆ ಕನಸು ಕಾಣ್ಬೇಕು ಮನುಷ್ಯ, ಕನಸನ್ನು ನನಸು ಮಾಡ್ಕೋಬೇಕು ಒಂದೊಂದು ಹಠ ಕೂಡ ಇರ್ಬೇಕನ್ರಿ.
ನೋಡಿ, ಅದೆಲ್ಲ ಒಂದು ಸಣ್ಣ ಕುಗ್ರಾಮದಲ್ಲಿ ಅವ್ರು ಹುಟ್ಟಿದ್ರು, ನಾನು ಒಂದು ಸಣ್ಣ ಕುಗ್ರಾಮದಲ್ಲಿ ಹುಟ್ಟಿದ್ರು. ನಮ್ಗೆ ಯಾರು ಗಾಡ್ ಫಾದರ್ಗಳಿರಲಿಲ್ಲ. ಗಾಡ್ ಫಾದರ್ಗಳಿಲ್ದೇ ಇಷ್ಟು ಎತ್ತರಕ್ಕೆ ಬಂದೋ. ಅದೃಷ್ಟವಶಾತ್ ಅವರಿಗೆ ಗಾಡ್ ಫಾದರ್ ಆಗಿ ಅನೇಕರು ಸಿಕ್ಕಿದ್ರು, ಅವ್ರ ಗುರುಗಳು ಸಿಕ್ಕಿದ್ರು, ಸಮಕಾಲರಾದಂಥವರು. ವಿಶೇಷವಾಗಿ ಖರ್ಗೆಜಿಯವರ ಕುಟುಂಬ ಅವರ ಕುಟುಂಬಕ್ಕೆ ಆಶೀರ್ವಾದವಾಗಿ ನಿಂತಿದ್ದಾರೆ. ನೀವೆಲ್ಲ ಅವ್ರ ಜೊತೆಗೆ ನಿಂತಿದ್ದೀರಿ. ಇದಕ್ಕಿಂತ ದೊಡ್ಡ ಶಕ್ತಿ ಏನು ಬೇಕು ನಿಮಗೆ? ಪೋತೆ ಧನ್ಯರಾದ್ರು ಕಣ್ರಿ. ಪೋತೆ ಇವತ್ತು ಮಾನ್ಯನಾದ ಒಂದು ಧನ್ಯತೆ, ಒಂದು ಮಾನ್ಯತೆ ಅನ್ನೋದು ಇದೆಯಲ್ಲ, ಅದು ಸಿಗೋದು ತುಂಬ ಅಪರೂಪ. ಅಂಥ ಅಪರೂಪಕ್ಕೆ ಅಪರೂಪದ ವ್ಯಕ್ತಿ ನಮ್ಮ ಪೋತೆ. ನಿಜವಾಗ್ಲೂ ಅವರ ಬೆಳವಣಿಗೆಯನ್ನು ನಾನು ಸದಾ ಗಮನಿಸಿದ್ದೆ. ನಾನು ಕಳೆದ 2005ರಿಂದ 5-6 ವರ್ಷದಿಂದ 2025ರವರೆಗೆ ನಾನು ಈ 30 ವರ್ಷಗಳ ಕಾಲ ಅವ್ರು ನೋಡ್ತಾ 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 ವಿಸ್ಮಿತನಾಗ್ಬಿಟ್ಟಿದ್ದೆ ನಾನು. ಬರವಣಿಗೆಗಳು ಎಷ್ಟು ಬರವಣಿಗೆ ಮಾಡ್ತಾರೆ ಕೂತ್ಕೊಂಡು, ಅದೇ ರೀತಿ ಓದುವುದು ಕೂಡ ಅಷ್ಟೇ ಇದೆ, ಅದೇ ರೀತಿ ವಿಚಾರ ಮಾಡೋದು ಅಷ್ಟೇ ಇದೆ, ಅದೇ ರೀತಿ ಇನ್ನೊಬ್ಬರ ಜೊತೆ ಕೂತ್ಕೊಂಡು ವಿಚಾರ ಚಿಂತನ ಮಂಥನ ಮಾಡ್ತಾರೆ, ವಾಗ್ವಾದಗಳನ್ನು ಮಾಡ್ತಾರೆ. ಅನೇಕ ಮೊನ್ನೆ ರಾಷ್ಟ್ರೀಯ ಉತ್ಸವವನ್ನು ಮಾಡಿದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಯಾವ ವಿಶ್ವವಿದ್ಯಾಲಯವೂ ಆ ಮಟ್ಟದ 2 ದಿನಗಳ ರಾಷ್ಟ್ರೀಯ ಉತ್ಸವವನ್ನು ಮಾಡಿಲ್ಲ. 17, 18, 18, 19, 17, 18 ಆ 2 ದಿವಸ ರಾಷ್ಟ್ರೀಯ ಉತ್ಸವದ ಬಗ್ಗೆ ಅನೇಕ ವಾಟ್ಸಪ್ನ ನೋಡ್ತಾ ಇದ್ದೆ. ಅನೇಕರು ಕೇಳಿದಾಗ ನನಗೆ ಅನಿಸಿದ್ದೇನು ಅಂದರೆ, ಏನ್ರಿ ಒಂದು ಸುಮಾರು ಒಂದು 250 ಜನ ದೊಡ್ಡ ಸಾಹಿತಿಗಳು, ಲೇಖಕರು ಮತ್ತು ಸಭೆಗೆ ಸೇರಿದಂಥವ್ರು, ಅದು ಒಂದೇ ಒಂದೇ ಕಾಲದಲ್ಲಿ ಕನ್ನಡ, ಹಿಂದಿ, ಇಂಗ್ಲೀಷ್, ಉರ್ದು, ತಮಿಳು ಬಹುಭಾಷೆಗಳ ಕುರಿತಾದಂಥ ಒಂದು ಚಿಂತನೆ. ಇಂಥದ್ದೊಂದು ಕಲ್ಪನೆ ಹೊಳಿಬೇಕಾದ್ರೆ ನಮಗೂ ನಿಮಗೂ ಕಲ್ಪನೆ ಹೊಳಿತಾ ಇದ್ದದ್ದು ಈ ಮನುಷ್ಯನಿಗೆ ಈ ಕಲ್ಪನೆ ಹೊಳಿತಲ್ರಿ. ಎಂಥ ಒಂದು ರಾಷ್ಟ್ರೀಯ ವಿಚಾರ ಸಂಕಿರಣ, ಅದು ಎಲ್ಲೆಲ್ಲಿಂದ ಬಂದಿದ್ದ ಜನಗಳು, ಇಡೀ ಭಾರತದ ಬೇರೆ ಬೇರೆ ಭಾಗಗಳಿಂದೆಲ್ಲ ಬಂದಿದ್ರು. ಹೀಗೆ ಹೊಸ ಪ್ರಕಲ್ಪಗಳನ್ನು, ಹೊಸ ಯೋಜನೆಗಳನ್ನು ಅದನ್ನು ಮಾಡೋದ್ರಲ್ಲಿ ಸದಾ ಯೋಚನೆ ಮಾಡ್ತಿರ್ತಾರೆ. ಕೆಲವರು ಇದ್ದಾರೆ, ತಮ್ಮ ಹೆಂಡತಿ ಆಯಿತು, ತಮ್ಮ ಮಕ್ಕಳಾಯಿತು, ಮನೆ ಆಯಿತು, ತಮ್ಮ ದುಡ್ಡಾಯಿತು, ಇನ್ಕ್ರಿಮೆಂಟ್ ಎಷ್ಟಾಯಿತು, ಇದರನ್ನಲ್ಲೇ ಸಾಯುವಂಥವ್ರೆ ತುಂಬ ಜನ ಇದ್ದಾರೆ. ಅದು ಇವತ್ತು ನಾನು ಏನು ಬರೆದೆ, ನಾನು ಏನು ಓದಿದೆ, ಇವತ್ತೇನು ಬರೀಲಿಲ್ಲ, ನಾನು ಯಾಕೆ ಓದಲಿಲ್ಲ ಅಂತ ಒಂದು ಅಪಹಪಿಕೆ ಬರುತ್ತಲ್ಲ ಒಳಗಡೆ, ಅದು ಬಂದರೆ ಮಾತ್ರ ಈ ರೀತಿ ಬೆಳೆಯೋಕೆ ಸಾಧ್ಯ. ಆ ರೀತಿ ಸದಾ ಒಂದು ರೀತಿ ಬೆಂಕಿ ಮೇಲೆ ನಿಂತಿರೋ ಹಾಗೆ, ಅದನ್ನು ತಪನ ಅಂತ ಸಂಸ್ಕೃತದಲ್ಲಿ ಕರಿತೀವಿ ನಾವು. ಒಂದು ಉರಿಯುವ ಬೆಂಕಿಯ ನಡುವೆ, ಉರಿಯುವ ಸೂರ್ಯ ನಡುವೆ ನಿಂತ್ಕೊಂಡು ಆ ಸೂರ್ಯನಿಗೆ ಕಣ್ಣನ್ನು ಇಗ್ಗಲಿಸಿ ನೋಡಬಲ್ಲಂಥ ಸಾಮರ್ಥ್ಯ ನಮ್ಮ ಪೋತೆ ಅವರಿಗೆ ಬಂದಿರೋದು. ಅಂದ್ರೆ ಆ ಶಕ್ತಿಯನ್ನ, ಆ ಸಾಮರ್ಥ್ಯನ, ಆ ಅಭೀಪ್ಸೆಯನ್ನ ಒಳಗೊಳ್ಬೇಕದು. ಒಬ್ಬ ವ್ಯಕ್ತಿಯಾದಂಥವನು ಈ ರೀತಿ ಹಾರ್ತೀನಿ ಅನ್ನೋದನ್ನ ಸದಾ ಹಾರುವ ಲಂಘನ ಪರಮೌಷಧಂ ಅಂತ ಸಂಸ್ಕೃತದಲ್ಲಿ ಮಾತಿದ್ದಾರೆ, ಮುಡ್ನ ಕೊಡು. ನೀನು ನೆಗಿತಿರಬೇಕು, ಜಿಂಕೆ ಅಂತ ಹಾರ್ತಿರ್ಬೇಕು. ಲಂಘನ ಇದ್ರೇನೆ ನೀವೇನಾದ್ರೂ ದೊರಕೋಕ್ ಸಾಧ್ಯ. ಬೇಂದ್ರೆ ಹೇಳ್ತಾ ಇದ್ರು, ಕೂತ್ರೆ ನರಕ, ನಿಂತ್ರೆ ಸ್ವರ್ಗ ಅಂತ. ನಾವು ಯಾವಾಗಲೂ ಸದಾ ವಿದ್ವತ್ತಿನ, ಅದಕ್ಕಾಗಿ ಹೇಳುದು ವಿದ್ಯುತ್ ಮತ್ತು ವಿದ್ವತ್ತಿನ ಬಗ್ಗೆ ಹಂಪನವ್ರು ಹೇಳುವಾಗ ವಿದ್ವತ್ತು ಶಾಕ್ ಹೊಡಿತದೆ, ಆದ್ರೆ ನಾವು ವಿದ್ವತ್ತಿನಿಂದಲೇ ಇನ್ನೊಬ್ರಿಗೆ ಶಾಕ್ ಕೊಡ್ತೀವಿ ನಾವು. ಈ ರೀತಿ ವಿದ್ವತ್ತಿನಿಂದ ಶಾಕನ್ನು ಕೊಡ್ತಕ್ಕಂಥ, ಅದು ಕೂಡ ಎಷ್ಟೆಷ್ಟು, ಅದು ಭಾಷೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಕಾವ್ಯ ಇರ್ಬೋದು, ಜನಪದ ಇರ್ಬೋದು, ವಿಚಾರ ಸಾಹಿತ್ಯ ಇರ್ಬೋದು, ಮತಧರ್ಮದ ಬಗ್ಗೆ ಇರ್ಬೋದು, ರಾಜಕೀಯ ಚಿಂತನೆ ಇರ್ಬೋದು, ಎಷ್ಟು ಬಗೆ ಬಗೆಯ ಚಿಂತನ ಸಾಮಗ್ರಿಗಳಷ್ಟು, ಅಷ್ಟೂ ಚಿಂತನ ಸಾಮಗ್ರಿಗಳನ್ನು ಒಟ್ಟಾಗಿ ಮೇಳೈಸ್ಕೊಂಡು ಧಾರಣೆ ಮಾಡಿ ಅದನ್ನು ಒಂದು ಎತ್ಕೊಂಡು ಹೋಗೋದಿದೆಯಲ್ಲ, ಆ ಕ್ಯಾರಿ ಮಾಡೋದಿದೆಯಲ್ಲ, ಇದು ಬಹಳ ದೊಡ್ಡ ಸಂಗತಿ. ಅದು 60ರ ಪ್ರಾಯದಲ್ಲಿ ಹೀಗೆ ಕಳೆದ 20-25 ವರ್ಷದಿಂದ ಅದನ್ನು ಸಾಗಿಸ್ತಾ ಬಂದಿದ್ದಾರೆ. ಅವರ ಬಂಡಿ 60ಕ್ಕೆ ಬಂದು ನಿಂತಿದೆ. ಹಂಪನ ಅವರು ಹೇಳಿದಾಗನೇ 60ರಿಂದ ಅವ್ರು 70, 70ರಿಂದ 75, 80 ಈ ಪ್ರಾಯಕ್ಕೆ ಹೋಗಿ ಇನ್ನು ಮುಂದಿನ ದಿನಮಾನಗಳೆಲ್ಲ ಅವರನ್ನು ನಾವು ಕುಲಪತಿಯಾಗಿ ನೋಡುವಂಥ ಯೋಗ ನಮಗೂ ದೊರಕಲಿ. ನಿಜವಾದ ಅರ್ಥದಲ್ಲಿ ಯಾರಿಗೆ ಪ್ರಾಜ್ಞರಿದ್ದಾರೋ, ಯಾರು ಪ್ರಾಮಾಣಿಕರಿದ್ದಾರೋ, ಯಾರು ಸಮರ್ಥರಿದ್ದಾರೋ, ಯಾರು ಒಂದು ಅಧಿಕಾರ ಕೊಟ್ಟರೆ ಈ ಅಧಿಕಾರದಿಂದ ಲೋಕಕ್ಕೂ ಉದ್ಧಾರ ಆಗುತ್ತೆ ಮತ್ತು ಆ ಕ್ಷೇತ್ರಕ್ಕೂ ಅನುಕೂಲವಾಗುತ್ತೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಬೆಳಿಬಲ್ಲಂತ ಸಾಮರ್ಥ್ಯರು. ಈ ತಾನು ಬೆಳೀತಾರೆ, ಇನ್ನೊಬ್ರು ಬೆಳೆಸ್ತಾರೆ. ನೋಡಿ, ಒಂದು ವಿಶೇಷ ಅಂದರೆ ಪೋತೆನಲ್ಲಿ ನಾನು ಕಂಡಿದ್ದು ಒಂದು ವಿಶೇಷ, ತಾನು ಬೆಳಿಬೇಕು, ತನ್ನ ಜೊತೆಗಿರೋರು ಬೆಳಿಬೇಕು ಅಂತ. ತಾನು ಬೆಳೆದು ಇನ್ನೊಬ್ಬರನ್ನ ಬೆಳೆಸುವಂತಹ ಒಂದು ಮನಸ್ಥಿತಿ ಇದೆಯಲ್ಲ, ಇವತ್ತು ತುಂಬ ಕಡಿಮೆ. ಅದು ಹಿಂದೆ ಇತ್ತು, ಅದನ್ನು ನಾನು ನೋಡಿದೆ, ನನ್ನ ಗುರುಗಳಲ್ಲಿ ಆ ಭಾವ ಇತ್ತು. ತಾನು ಬೆಳೆದು ಇನ್ನೊಬ್ಬರು ಬೆಳೆಸುವಂಥ ಈ ಅದು ಶಿಷ್ಯ ಇರ್ಬೋದು, ಸ್ನೇಹಿತರು ಇರ್ಬೋದು, ಎಲ್ಲರನ್ನೂ ತನ್ನ ಒಳಗೊಳ್ಳುವಿಕೆ ಮಾಡಿಕೊಳ್ಳುವ ಈ ಒಳಗೊಳ್ಳುವಿಕೆಯ ಕ್ರಿಯೆ ಇದೆಯಲ್ಲ, ಆ ಒಳಗೊಳ್ಳುವಿಕೆಯ ಕ್ರಿಯೆಯಲ್ಲಿ ನನಗೆ ಕಂಡ ಹಾಗೆ ಈಗ ಅತಿ ಸ್ಪಷ್ಟವಾಗಿ, ಅತಿ ಎತ್ತರದಲ್ಲಿ, ಅತಿ ನನಗೆ ಸೂರ್ಯ ಸ್ಪಷ್ಟದಿಂದ ಕಾಣಿಸಿರೋದು H.T. Pothe. ನಾನು ಮಾತ್ರ ಉತ್ಪ್ರೇಕ್ಷೆ ಅಂತ ನೀವು ತಿಳ್ಕೊಬೇಕಾದ ಅಗತ್ಯ ಇಲ್ಲ. ನನಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಈ ಮನುಷ್ಯ, ಈ ವ್ಯಕ್ತಿ ತನ್ನ ವ್ಯಕ್ತಿತ್ವದಿಂದ, ವ್ಯಕ್ತಿಮತ್ವದಿಂದ ಆತ ನಭೋಮಂಡಲಕ್ಕೆ ಹಾರಬಲ್ಲ ಸಾಮರ್ಥ್ಯ ಇರೋರು. ಅವರಿಗೆಲ್ಲ ಬಗ್ಗೆ ಇದೊಂದು 60 ಅಂದರೆ ಇನ್ನು ಮುಂದಿನ ದಿನಮಾನಗಳು ಅವರಿಗೆ ಎಲ್ಲ ಬಗ್ಗೆ ಶುಭಗಳು ದೊರಕಲಿ ಅಂತ ಹೇಳಿ ನಾನು ಕಾಣದ ಚೈತನ್ಯದಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಒಳ್ಳೇದಾಗಬೇಕು. ನೋಡಿ, ಒಂದು ತಿಳ್ಕೊಳ್ಳೋಣ ನಾವು, ಇನ್ನೊಬ್ರಿಗೆ ಒಳ್ಳೇದಾಗ್ತಾ ಇದೆ ಅಂದರೆ ಅದು ನೋಡಿ ಸಂತೋಷ ಪಡುವಂಥ ಒಂದು ಹೃದಯ ವೈಶಾಲ್ಯತೆ ನಮಗೆ ಬೇಕು.
ನಾನಂತೂ ಪೋತೆಯನ್ನು ಒಂದು ನನ್ನ ಶಿಷ್ಯವರ್ಗದಲ್ಲಿ, ನನ್ನ ಸ್ನೇಹಿತ ವರ್ಗದಲ್ಲಿ ಯಾರಾದರೂ ಒಂದು ಪುಸ್ತಕ ತಂದರೆ ನಾನು ಸಂತೋಷ ಪಡ್ತೀನಿ. ಚೆನ್ನಪ್ಪಗಟ್ಟಿ, ಯಾರಾದರೂ ಒಬ್ಬರು ಪದವಿ ಒಂದು ಬಹುಮಾನ ಬಂತು ಅಂದರೆ ತಕ್ಷಣವೇ ಫೋನ್ ಮಾಡ್ತೀನಿ ನಾನು. ಏ ಫೋನ್, ನಿಮ್ಮ ಬಹುಮಾನ ಬಂದಿದೆ, ಭಾಳ ಸಂತೋಷ ಆಯ್ತು ಕಣಯ್ಯ ಅಂತ. ಈ ರೀತಿ ಅವರು ಕೂಡ ಅದೇ ರೀತಿ ಇದ್ದಾರೆ. ಹೀಗೆ ನಾವು ಪರಸ್ಪರ ಈ ಪ್ರೀತಿಯನ್ನು, ಈ ಪ್ರೀತಿಯ ಲೋಕವನ್ನು ನಾವು ಬೆಳೆಸ್ತಾ ಹೋಗೋಣ. ಆ ಬೆಳೆಸುವಿಕೆಯಲ್ಲಿ ನಾವು ಬೆಳಿತೀವಿ, ನಮ್ಮ ಸುತ್ತಮುತ್ತಲೂ ಬೆಳೆಯುತ್ತೆ, ಲೋಕ ಕೂಡ ಬೆಳಗುತ್ತೆ. ಇಂಥ ಕೆಲವು ಮಾತುಗಳನ್ನು ತಮ್ಮ ಜೊತೆ ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ Sapna book stall, Sapna book ಹೌಸ್ಗೂ, ನಮ್ಮ ದಲಿತ ಸಾಹಿತ್ಯ ಪರಿಷತ್ತಿಗೂ, ಕರ್ನಾಟಕ Gandhi Smaraka Nidhi ಯ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ನಮಸ್ಕಾರಗಳನ್ನು ಹೇಳಿ, ನಮ್ಮ ಪೋತೆ ಕುಲಪತಿಯಾಗುವ ಭಾಗ್ಯ ಬೇಗ ಸಿಗಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸಿ ಅಭಿನಂದಿಸಿ ನಾನು ಈ ಕೆಲವು ಮಾತು ಮುಗಿಸ್ತೀನಿ. ನಮಸ್ಕಾರ.